ನಮ್ಮ ಹೆಣ್ಮಕ್ಳಿಗೆ ಗೊತ್ತಿದೆ ಅವರ ತಾಳಿ ಭಾಗ್ಯವನ್ನ ಅವ್ರು ಹೇಗ್ ಕಾಪಾಡ್ಕೋಬೇಕು ಅಂತ. ಇದು ನಮ್ಮ ಈ ದೇಶದ ಮಣ್ಣಿನ ಸಂಸ್ಕೃತಿ ಕಣ್ರಿ. ನೀವೇನ್ರಿ ಹೆಣ್ಮಕ್ಳು ತಾಳಿ ತನಕ ಹೋಗ್ತೀರಿ? ನಿಮಗ ಮಾತಾಡೋ ನೈತಿಕತೆ ಇದೆಯಾ ಮೋದಿ ಅವರೇ? ಖಂಡಿತ ಇಲ್ಲ. ತಾಳಿ ಕಟ್ಟಿ ಹೆಂಡತಿನ ಓಡಿಸಿ ಜಗತ್ತನ್ನ ಆಳುವಂತಹ ಮಹಾನುಭಾವಿ ಇವತ್ತು ತಾಳಿಯ ಬಗ್ಗೆ ಮಾತಾಡ್ತಾನೆ. ಅವರಿಗೆ ಒಂದು ಧಿಕ್ಕಾರ, ಅವರಿಗೆ ಒಂದು ಧಿಕ್ಕಾರವನ್ನ ಹೇಳ್ತೇವೆ ಈ ಸಂದರ್ಭದಲ್ಲಿ. ಪ್ರಜ್ವಲ್ ರೇವಣ್ಣ ಅಂತಹ ಪ್ರಧಾನಮಂತ್ರಿಯಾಗಿರುವಂತಹ ಮನೆತನದ ಒಬ್ಬ ಮೊಮ್ಮಗ 2800 ಮಹಿಳೆಯರ ಚಾರಿತ್ರ್ಯವನ್ನ ಹಗರಣ ಮಾಡಿ ಅವರನ್ನ ಬೀದಿಗೆ ನಿಲ್ಲಿಸಿ ಅವರ ಕುಟುಂಬವನ್ನ ಸರ್ವನಾಶ ಮಾಡ್ತಾ ಇದ್ದಾರಲ್ಲ ಮೋದಿ ಅವರೇ, ಅವರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ನೀವು ಪ್ರಚಾರಕ್ಕೆ ಹೋಗ್ತಿರಲ್ಲ, ನಿಮಗೆ ಧಿಕ್ಕಾರ ಇರ್ಲಿ ಮಹಿಳಾ ಪರವಾಗಿ. ಏನ್ರಿ ಮೋದಿ ಅವರೇ, ಏನ್ ಕೊಟ್ಟಿದ್ದೀರಿ? ಬಡವರಿಗೆ ಏನ್ ಕೊಟ್ಟಿದ್ದೀರಿ? ನಮ್ಮ ಮಹಿಳೆಯರಿಗೆ ಏನ್ ಕೊಟ್ಟಿದ್ದೀರಿ? ಯುವಕರಿಗೆ ಏನ್ ಕೊಟ್ಟಿದ್ದೀರಿ? ಯುವಕರು ಬೋಂಡ ಮಾರ್ರಿ, ಬಜ್ಜಿ ಮಾರ್ರಿ, ಅದರಿಂದ ನೀವೆಲ್ಲ ಈ ದೇಶವನ್ನ ಉದ್ಧಾರ ಮಾಡಕ್ಕಾಗತ್ತೆ, ನಿಮ್ಮ ಬದುಕನ್ನ ಕಟ್ಕೊಳಕ್ಕಾಗತ್ತೆ ಅಂತ. ಇದು ಬೋಂಡಾ ಬಜ್ಜಿ ಮಾರೋ ಯುಗ ಏನ್ರಿ ಮೋದಿ ಅವರೇ? ನಮ್ಮ ಮಹಿಳೆಯರಿಗೆ ಇವತ್ತು 2000 ರೂಪಾಯಿ ಹಣವನ್ನ ಕೊಟ್ರೆ, ಅವರಿಗೆ ಫ್ರೀ ಬಸ್ ಅನ್ನ ಕೊಟ್ರೆ, ಮೋದಿ ಅವರು, ಮೋದಿ ಪರಿವಾರದ ಮಹಿಳೆಯರು ಹೇಳ್ತಾರಂತೆ, ಸಿನಿಮಾ ತಾರೆಯರು ಅವರು, ಹೆಣ್ಮಕ್ಳು ದಿಕ್ ತಪ್ಪು ಹೋಗ್ತಾ ಇದ್ದಾರೆ ಅಂತ. ಏನಮ್ಮ ಒಬ್ಬ ಶ್ರುತಿ ಮಹಿಳೆ, ನೀನೊಬ್ಳು ಹೇಳ್ತಾ ಇದೀಯಾ ಮಹಿಳೆಯರು ದಿಕ್ ತಪ್ಪು ಎಲ್ಲೂ ಹೋಗ್ತಾ ಇಲ್ಲ, ನಮ್ಮ ಮಹಿಳೆಯರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ನಮ್ಮ ಮಹಿಳೆಯರು ತವ್ರ ಮನೆಗೆ ಹೋಗ್ತಾ ಇದ್ದಾರೆ, ನಮ್ಮ ಮಹಿಳೆಯರು ಬದುಕು ಕಟ್ಕೊಳಕ್ಕೆ ಕೂಲಿ ಮಾಡಕ್ ಹೋಗ್ತಾ ಇದ್ದಾರೆ, ಬಸ್ಸಲ್ಲಿ ಮಾಡ್ಕೊಳಕ್ ರಾಜಕೀಯಕ್ಕೆ ಬರ್ತಿಲ್ಲ. ದೇವ್ರು ಬಹಳಷ್ಟು ಕೊಟ್ಟಿದ್ದಾರೆ ಅವರಿಗೆ, ಬಹಳಷ್ಟು ಅವರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದೆ. ಈ ಜನರ ಬಡವರಿಗೋಸ್ಕರ, ಈ ದೇಶದ ಕಾಂಗ್ರೆಸ್ಸಿಗೋಸ್ಕರ, ಈ ಕಾಂಗ್ರೆಸ್ ತತ್ವಕ್ಕೋಸ್ಕರ, ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೋಸ್ಕರ ಎಲ್ಲರಿಗೂ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ. ನಾವೆಲ್ಲರೂ ಅವರಿಗೆ ಸಪೋರ್ಟ್ ಅನ್ನ ಮಾಡೋಣ. ಯಾಕೆ ಈ ಜಿಲ್ಲೆಯಲ್ಲಿ ಕಾಗೋಡು ತಿಮ್ಮಪ್ಪಾಜಿ ಅವರು, ಬಂಗಾರಪ್ಪಾಜಿ ಅವರು ಕೊಟ್ಟಂತಹ ಕೊಡುಗೆ ಯಾವ ಬಿಜೆಪಿ ನಾಯಕರು ಕೊಟ್ಟಿದ್ದಾರ್ರಿ? ರಸ್ತೆ, ರೋಡು, ಚರಂಡಿ ಮಾಡಿದ್ರೆ ಅದು ಅಭಿವೃದ್ಧಿ ಅಲ್ಲ, ಜನರ ಬದುಕನ್ನ ಕಟ್ಟಿಕೊಡುವಂತ ಕೆಲಸ ಯಾರೇ ಮಾಡಿದ್ದಾರೆ? ಭೂಮಿ ಕೊಟ್ಟಿದಾರ, ಅನ್ನ ಕೊಟ್ಟಿದಾರ, ವಸತಿ ಕೊಟ್ಟಿದಾರ? ಯಾರ್ರೀ ಕೊಟ್ಟಿದ್ದಾರೆ? ಕಾಗೋಡು ತಿಮ್ಮಪ್ಪಾಜಿ ಅವ್ರು ಕೊಟ್ಟಿದ್ದಾರೆ, ಬಂಗಾರಪ್ಪನವ್ರು ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರಂತವ್ರು ಕೊಟ್ಟಿದ್ದಾರೆ, ದೇವರಾಜ ಅರಸು ಅವರಂತವ್ರು ಉಳುವವನೇ ಹೊಲದೊಡೆಯ ಅಂತ ಭೂಮಿ ಎನ್ನ ಕೊಟ್ಟಿದ್ದಾರೆ. ಆ ಭೂಮಿಲಿ ನಾವು ಉಳುಮೆ ಮಾಡ್ಕೊಂಡು ತಿಂತಾ ಇದೀವಿ. ನಮ್ಮ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ನಮ್ಮ ಮಕ್ಕಳೆಲ್ಲ ಒಳ್ಳೊಳ್ಳೆ ಜಾಬಲ್ಲಿ ಇದ್ದಾರೆ. ಇವತ್ತು ಭೂಮಿ ಕೊಟ್ಟಿರುವಂತಹ ಹಕ್ಕು ನಮಗೆ ಈ ಮಟ್ಟಕ್ಕೆ ತಂದಿದೆ ಅಂದ್ರೆ ಇದಕ್ಕೆ ಯಾರು ಕಾರಣ? ಕಾಂಗ್ರೆಸ್ ರೀ. ನೀವು ನಮ್ಮ ಮಹಿಳೆಯರಿಗೆ, ನಮ್ಮ ಯುವಕರಿಗೆಲ್ಲ ದಿಕ್ ತಪ್ಪಿಸಿ ನಾವು ಕೊಟ್ಟಂತ ಗ್ಯಾರಂಟಿ ಯೋಜನೆ ಇದು ಬೂಟಾಟಿಕೆ ಯೋಜನೆ ಅಂತೀರಲ್ಲ. ಇವತ್ತು ನಮ್ಮ ತಾಯಂದ್ರು ಅವರ ಮಾತ್ರೆ ಖರ್ಚಿಗೆ, ಮನೆ ಖರ್ಚಿಗೆ, ಅವ್ರ ಮನೆ ಮನೆಯಲ್ಲಿ ಹೆಣ್ಮಕ್ಳು ಬಂದ್ರೆ ಗಂಡನ ಹತ್ರ ಹೆಂಗಪ್ಪ ಕೈ ಚಾಚೋದು, ಅಣ್ಣ ತಮ್ದಿರ ಹತ್ರ ಹೆಂಗಪ್ಪ ಕೈ ಚಾಚೋದು, ತವ್ರ ಮನೇಲಿ ಅಣ್ಣ ತಮ್ದಿರ ಹತ್ರ ಹೆಂಗ್ ಕೈ ಚಾಚೋದು ಅಂತ ಬಹಳ ಅಳುಕಿನಿಂದ ಇದ್ರು. ಇವತ್ತು 2000 ರೂಪಾಯಿ ನಮ್ ಸಿದ್ದರಾಮಯ್ಯನವ್ರು ಕೊಡ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯವರು ನಿಜವಾದಂತಹ ನಮ್ಮ ಕಾಂಗ್ರೆಸ್ಸಿನ ಮಹಿಳಾ ಪರವಾಗಿರುವ ಅಂತ ನಮ್ಮ ಅಣ್ಣನಾಗಿ ಇವತ್ತು ಕೊಡ್ತಾ ಇದ್ದಾರೆ.